ಇವತ್ತು ದಯವಿಟ್ಟು ಯಾರು ಹಿಂದೆ ಎದ್ದೋಗ್ತಿದ್ರೆ ಶಿಕ್ಷಕರು, ನಿಮ್ಮ ವೃತ್ತಿಗೆ ಈ ಮಹೋತ್ಸವದ ಕಾರ್ಯಕ್ರಮಕ್ಕೆ ಅವಮಾನ ಮಾಡಿದಂಗೆ ರೀತಿ ಅಂತ ನನ್ನ ಭಾವನೆ. ಇದು ನಿಮ್ಮ ಹಬ್ಬ, ಇದು ನಿಮ್ಮ ದಿನ, ನಿಮಗೋಸ್ಕರ ಅರ್ಪಿಸತಕ್ಕಂಥ ದಿನ ಇದು. ನಾನು ಸೆಪ್ಟೆಂಬರ್ ಐದನೇ ತಾರೀಕು ತುಂಬಾ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡ್ಬೇಕು ಅನ್ಕೊಂಡಾಗ ಈದ್ ಮಿಲಾದ್ ಬಂತು. ಈದ್ ಮಿಲಾದ್ ದಿವಸ ಮಾಡೋದ್ ಬೇಡ ಅಂತಂದ್ಬಿಟ್ಟು ವರ್ಷ ಪೂರ್ತಿ ಕಷ್ಟ ಬಿದ್ದಿರ್ತೀರಿ, ದಸರಾ ರಜಾ ಬೇರೆ ಸ್ಟಾರ್ಟ್ ಆಗಿದೆ, ಟೂರ್ ಬೇರೆ ಪ್ಲಾನ್ ಮಾಡ್ಕೊಂಡಿರ್ತೀರಿ, ಫ್ಯಾಮಿಲಿ ಜೊತೆ ಇರ್ಬೇಕು ನೀವು. ನೀವೆಲ್ಲರೂ ವರ್ಷ ಪೂರ್ತಿ ಮಕ್ಕಳನ್ನ ಎಲ್ಲಾ ರೀತಿ ದಂಡಿಸಿರ್ತೀರಿ. ನಿಮಗೋಸ್ಕರ, ನಿಮ್ಮ ಖುಷಿಗೋಸ್ಕರ ನನ್ನ ತಾಲೂಕಿನ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಕೂಡ ನಿಮ್ಮ ಜೀವನದಲ್ಲಿ ಕೂಡ ನಗು ಇರಬೇಕು ಅನ್ನೋ ಕಾರ್ಯಕ್ರಮಕ್ಕಾಗಿ ಒಂದು ಖಾಸಗಿ ಕಡೆಯಿಂದ ಒಂದು ಎರಡು ಅವರ್ ಒಂದು ನಗಹಬ್ಬ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅಷ್ಟು ದೂರದಿಂದ ನಿಮ್ಮನ್ನ ನಿಮ್ಮನ್ನ ನಗಿಸ್ಲಿಕ್ಕೆ, ನಿಮ್ಮನ್ನ ಸಂತೋಷ ಪಡಿಸ್ಲಿಕ್ಕೆ ಅವ್ರನ್ನ ಕರೆಸಿದ್ದೀನಿ. ಇವತ್ತು ತುಂಬಾ ಸುಂದರವಾಗಿ ಈ ಶಿಕ್ಷಕ ದಿನಾಚರಣೆಯನ್ನ ನಮ್ಮ ತಾಲೂಕಲ್ಲಿ ಆಚರಣೆ ಮಾಡಿದ್ವಿ. ಬಹುಶಃ ನಾನು ಮೊದಲೇ ಹೇಳಿದ್ದೀನಿ, ನಮ್ಮ ಶಿಕ್ಷಕರಿಗೆ ಏನು ಕಷ್ಟ ಕೊಡಬೇಡಿ, ಯಾರಿಗೂ ಚಂದ ವಸೂಲು ಮಾಡಬೇಡಿ. ಯಾಕಂದ್ರೆ ಇವ್ರಿಗೆ ಯಾವುದೇ ಕಾರಣಕ್ಕೂ ಗಿಂಬಳ ಬರೋದಿಲ್ಲ. ಇವರು ಒಂಥರ ಮೋಕ್ಷ ಮೂಕಪ್ರೇಕ್ಷಕರು, ಸಮಾಜವನ್ನ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಎಲೆಕ್ಷನ್ ಆಗಿರ್ಲಿ, ಒಂದು ಸೆನ್ಸಸ್ ಆಗಿರ್ಲಿ, ಗೌರ್ಮೆಂಟ್ ಏನೇ ಭಾಗ ಆಗಿರ್ಲಿ, ಫಸ್ಟ್ ಬೀಳೋದು ಯಾರ ಮೇಲೆ? ನಮ್ಮ ಶಿಕ್ಷಕರ ಮೇಲೆ. ಬಹುಶಃ ಕರ್ನಾಟಕ ರಾಜ್ಯದ ಎಲ್ಲಾ ಇಲಾಖೆ ಇದ್ರೆ ಎಲ್ಲಾ ಇಲಾಖೆಗಳ ಬಗ್ಗೆ ನೋಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು, ಶಿಕ್ಷಕರ ಬಗ್ಗೆ ಮಾತ್ರ ಗಮನ ಕೊಡೋದಿಲ್ಲ. ಬಹುಶಃ ಒಬ್ಬ ತಾಲೂಕು ಮೊದಲ ಪ್ರಜೆಯಾಗಿ ನಾನು ನನ್ನ ಶಿಕ್ಷಕರ ಚೆನ್ನಾಗಿ ನೋಡ್ಕೋಬೇಕು, ನನ್ನ ಶಿಕ್ಷಕ ಚೆನ್ನಾಗಿದ್ರೆ ಮಾತ್ರ ಮಕ್ಕಳು ಚೆನ್ನಾಗಿರ್ತಾರೆ ಅನ್ನೋ ಉದ್ದೇಶದಿಂದ ಇವತ್ತು ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡಿದ್ದೀನಿ. ಬಹುಶಃ ಇದ್ರಲ್ಲಿ ಏನೋ ತಪ್ಪಾಗಿದ್ರೆ ತಿದ್ಕೊಳ್ಳೋಕೆ ಅವಕಾಶ ಕೊಡಿ ಅಂತ ಹೇಳ್ತಾ, ದಯವಿಟ್ಟು ನೀವು ಸಮಾಜವನ್ನು ಕಟ್ಟುವಂತ ಕೆಲಸ ಮಾಡ್ತಾ, ಅವಾಗಲೇ ಶ್ರೀನಿವಾಸ ಹೇಳೋದು ಮಾತಾಡ್ತಾ ಇದ್ದೆ, ಒಬ್ಬ ಲಾಯರ್ ತಪ್ಪು ಮಾಡಿದ್ರೆ ಆ ಕಕ್ಷಿದಾರರಿಗೆ ಅನ್ಯಾಯ ಆಗುತ್ತೆ, ಒಬ್ಬ ಇಂಜಿನಿಯರ್ ತಪ್ಪು ಮಾಡಿದ್ರೆ ಬಿಲ್ಡಿಂಗ್ ಉಳಿದೋಗುತ್ತೆ, ಆದ್ರೆ ಒಬ್ಬ ಶಿಕ್ಷಕ ತಪ್ಪು ಮಾಡಿದ್ರೆ ಸಮಾಜವನ್ನೇ ಹಾಳಾಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಬಹುಶಃ ಈ Mulbagal ತಾಲೂಕಿಗೆ ಏನಿಗೋಸ್ಕರ ಯಾತಕ್ಕೋಸ್ಕರ ನಾನು ಒಬ್ಬ ಎಂ ಎಲ್ ಆಗಿ ಬಂದಿದ್ದೀನಿ, ಒಬ್ಬ ಶಾಸಕನಾಗಿ ಬಂದಿದ್ದೀನಿ. ಶೈಕ್ಷಣಿಕ ಕ್ಷೇತ್ರಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ ಒತ್ತು ಕೊಡಬೇಕು, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಒಳ್ಳೆ ಸಂದೇಶವನ್ನ ಸಾರಬೇಕು ಅನ್ನೋ ಇದ್ರ ಮುಖಾಂತರವಾಗಿ ಈ ಒಂದು ಶಾಸಕನಾಗಿ ಬಂದಿದ್ದೀನಿ. ಎಲ್ಲರ ಒಂದು ಶಿಕ್ಷಕರ ಸಪೋರ್ಟ್ ಕೂಡ ನನಗಿದೆ. ನೀವಿದ್ರೆ ನಾನು, ನಾವಿದ್ರೆ ನೀವು, ಒಳ್ಳೆ ಸಮಾಜವನ್ನ, ಉತ್ತಮ ಸಮಾಜವನ್ನ ಕಟ್ಟಲಿಕ್ಕೆ ನಾವು ಶತ ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ, ಮಹಾರಾಜ ಕಾಲದಲ್ಲಿ ಒಂದು ಮಹಾರಾಜ ಕಾಲದಲ್ಲಿ ಸುಸೂತ್ರವಾಗಿತ್ತಂತೆ ರಾಜ್ಯ, ತುಂಬಾ ಸುಸೂತ್ರವಾಗಿತ್ತಂತೆ ರಾಜ್ಯ. ಬಟ್ ಆ ರಾಜ ಅನ್ಕೊಂಡಂತೆ ನನ್ನ ರಾಜ್ಯ ಸುಖ ವೈಭವವಾಗಿದೆ ಅಂತ, ಎಲ್ಲಾ ಪ್ರಜೆಗಳು ಚೆನ್ನಾಗಿದ್ದಾರೆ, ನನ್ನ ರಾಜ್ಯ ಚೆನ್ನಾಗಿದೆ ಅನ್ಕೊಂಡಿದ್ರು. ಬರ್ತಾ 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 ಒಂದು ದೂರ ಜಾಸ್ತಿ ಅಂತ ರಾಜರ ಹತ್ರ, ರಾಜರೇ ನೀವು ಚೆನ್ನಾಗಿದ್ರಿ, ನಿಮ್ ಕುಟುಂಬ ಚೆನ್ನಾಗಿದ್ರೆ, ಆದ್ರೆ ನಿಮ್ ಪಕ್ಕದಲ್ಲಿ ಇರ್ತಕ್ಕಂಥ ಮಹಾಮಂತ್ರಿ ಕಾಟ ಜಾಸ್ತಿ ಆಗಿದೆ. ಬಟ್ ಆ ರಾಜ ನಂಬ್ಲಿಲ್ವಂತ, ಆ ರಾಜ ನಂಬ್ಲಿಲ್ವಂತ. ಬಹುಶಃ ಆ ರಾಜ ಅನ್ಕೊಂಡಿತ್ತು ನನ್ನ ಹಿಂದೆ ಚೆನ್ನಾಗಿದೆ ರಾಜ್ಯ ಅನ್ಕೊಂಡಿದ್ದು. ಮತ್ತು ಇವತ್ತಿನ ಪ್ರಪಂಚದಲ್ಲಿ ಮುಂದೆ ಕಳಿಸ್ಬಿಟ್ಟು ಹಿಂದೆ ಮಾತಾಡೋದು ಜಾಸ್ತಿ ಆಗ್ಬಿಟ್ಟು, ಹಿಂದೆ ಕಳಿಸ್ಬಿಟ್ಟು ಮುಂದೆ ಕಳಿಸ್ಬಿಟ್ಟು ಹಿಂದೆ ಮಾತಾಡೋದು ಜಾಸ್ತಿ ಆಗ್ಬಿಟ್ಟು. ಬಟ್ ಏನಾಗಿದೆ ಅಂದ್ರೆ ಬಹುಶಃ ನಮ್ಗೆ ಮುಂದೆ ಕಣ್ಕೊಟ್ಟು ಹಿಂದೆ ಕಣ್ಕೊಟ್ಟಿಲ್ಲ, ಯಾರು ಏನ್ ಮಾತಾಡ್ತಾರೆ ಗೊತ್ತಾಗೋದಿಲ್ಲ. ಆ ರಾಜ ಕೂಡ ಹಂಗೆ ಅನ್ಕೊಂಡಿದ್ದಂತೆ, ನನ್ನ ರಾಜ್ಯ ಸುಖವಾಗಿದೆ ಅನ್ಕೊಂಡಿದ್ದಂತೆ. ಆದ್ರೆ ಬರ್ತಾ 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 ರಾಜನಿಗೂ ಡೌಟ್ ಆಯ್ತು, ಈ ಮಹಾಮಂತ್ರಿಗಳೇನೋ ಕಳ್ಳನ ಮಕ್ಳೇನೋ ಮಾಡ್ತಾ ಬಂದ್ರು, ಏನೋ ಮಾಡ್ತಾರೆ. ಸೊ ಆ ಒಂದ್ ದಿವಸ ಪರೀಕ್ಷೆ ಇಟ್ಟಂತೆ ರಾಜ, ಮೂರು ಜನ ಮಹಾಮಂತ್ರಿಗಳನ್ನ ಕರ್ತಾನೆ ಇಲ್ಲಿಗೆ, ಎಲ್ಲ ಮಹಾರಾಜ ಬಂತಿದ್ರೆ ನಿಮ್ಗೆ ಗೊತ್ತಲ್ಲ, ನಾಳಿದ್ದ ನನ್ನ ಬರ್ಡೇ ಇದೆ, ನಾಳಿದ್ದ ನನ್ನ ಬರ್ಡೇ ಇದೆ, ನನ್ನ ಬರ್ಡೇಗೆ ನೀವೆಲ್ಲ ಕಾಡಿಗೋಗಿ ಒಳ್ಳೆ ಒಳ್ಳೆ ಹಣ್ಣುಗಳನ್ನ ಕರ್ತ ಕರ್ತನ್ನಿ, ಒಳ್ಳೆ ಒಳ್ಳೆ ಹಣ್ಣುಗಳು. ಮೂರು ಜನ ಮಹಾಮಂತ್ರಿಗಳಂತೆ.
ನೀವು ನಾಳೆ ಬೆಳಗ್ಗೆ ಹೋಗಿ ಸಾಯಂಕಾಲ ಒಳಗಡೆ ಹಣ್ಣು ತಂದು ವಾಪಸ್ ಬರ್ಬೇಕು ಅನ್ನಂತೆ ಮಹಾರಾಜ. ಆಯ್ತು ಮಹಾಪ್ರಭು ಅಂತ. ಮೊದಲನೇ ಮಹಾಮಂತ್ರಿ ಹೊರಟಂತೆ. ತುಂಬಾ ಇಷ್ಟ ಅಂತ ಮಹಾರಾಜನಿಗೆ. ಆ ಮಹಾರಾಜ ಏನೇನ್ ತಿಂತಾನೋ ಎಲ್ಲ ಹಣ್ಣುಗಳನ್ನ ಅವನೇ ಸ್ವಂತ ಹೋಗಿ ಕೊಯ್ದು ತಂದು ತನ್ನಂತೆ ಐದು ಗಂಟೆಗೆ. ಎರಡನೇ ಮಹಾಮಂತ್ರಿ, ಏ ನಾವು ಆ ಮಹಾಮಂತ್ರಿ ಏನ್ ಮಹಾರಾಜಗೆ ನನ್ನ ಹಣ್ಣು ಕಮ್ಮಿ ಬರುತ್ತಾ, ಯಾವ್ದಾದ್ರೆ ತಗೊಂಡೋಗೋಣ, ಸಿಕ್ಕಿದ್ದು ಬಕ್ಕಿದ್ದು ಎಲ್ಲ ಬಾಚ್ಕೊಂಡು ಹಾಕೊಂಡು. ಈ ಮೂರನೇ ಮಹಾಮಂತ್ರಿ ನಾವೇನ್ ತಗೊಂಡೋಗ ಮಹಾತ್ಮ ನೋಡ್ತಾರ ಅಂದ್ಬಿಟ್ಟು ಅದು ತುಂಬಾ ಕಲ್ಲು ಹಾಕೊಂಡು ಹೋದಂತೆ, ಬ್ಯಾಗ್ ತುಂಬಾ ಕಲ್ಲು ಹಾಕೊಂಡು ಹೋದಂತೆ. ಐದು ಗಂಟೆಗೆ ಹಾಜರಾದ್ರಂತೆ ಮಹಾಮಂತ್ರಿಗಳೆಲ್ಲ ಮಹಾರಾಜನ ಹತ್ರ. ಆ ಮಹಾರಾಜ ಚೆಕ್ ಮಾಡ್ಲಿಲ್ಲಂತೆ. ಮಹಾರಾಜ ನಿನ್ನ ಹುಡುಗರ ತಂದಿದ್ವಿ, ಯಾರಲ್ಲಿ ಸೇನಾಧಿಪತಿಗಳೇ, ಇವನ್ ತಗೊಂಡು ಜೈಲ್ಗೆ ಹಾಕಿ. ಎಷ್ಟ್ ತಿಂಗಳು? ಒಂದ್ ತಿಂಗಳು ಜೈಲಿಗೆ ಹಾಕಿ. ಅದು ಪರೀಕ್ಷೆ. ಆ ಜೈಲ್ಗೆ ಹಾಕಿದ್ರಂತೆ. ಇನ್ನೊಂದು ಸಂದೇಶ ಮಾಡಿದಂತೆ, ಯಾವುದೇ ಕಾರಣಕ್ಕೂ ಒಂದು ತಿಂಗಳು ಊಟ ಕೊಡಬೇಡಿ, ಊಟ ಕೊಡಬೇಡಿ, ಯಾಕಂದ್ರೆ ಅವ್ರು ತಂದಿರ್ತಕ್ಕಂಥ ಹಣ್ಣುಗಳನ್ನ ಅವರೇ ತಿನ್ಲಿ, ಅವ್ರು ತಂದಿರ್ತಕ್ಕಂಥ ಹಣ್ಣುಗಳನ್ನ ಅವರೇ ತಿನ್ಲಿ. ಮಹಾ ಮೊದಲೇ ಮಹಾಮಂತ್ರಿ ಒಳ್ಳೆ ಒಳ್ಳೆ ಹಣ್ಣು ತಂದಿದ್ದ, ಒಂದು ತಿಂಗಳು ತಿಂದ ಚೆನ್ನಾಗ್ ಬದುಕ್ದ. ಎರಡನೇ ಮಹಾಮಂತ್ರಿ ಅವನು ಕಚಾಪಿಚ ತಿಂದ ಹಣ್ಣು ತಿಂದ ಹಾಸ್ಪಿಟಲ್ ಸೇರ್ಕೊಂಡ ಮೂರು ದಿವಸಕ್ಕೆ. ಇನ್ನೊಬ್ಬ ತಂದಿದ್ದಾನೆ ಕಲ್ಲು ಮಣ್ಣು ತಿಂದು ಸತ್ತ. ಇದು ಸಂದೇಶ ಏನಂತಂದ್ರೆ, ನಾವ್ ಏನೇನ್ ಮಾಡ್ತೀವಿ, ಏನೇನ್ ತಗೊಂತೀವಿ, ಯಾವ ಹೈಡ್ ಹಾಕ್ತಿವಿ, ಯಾರ ಮೇಲೆ ಸ್ಕೆಚ್ ಹಾಕ್ತಿವಿ, ಅದೆಲ್ಲ ನಮ್ಮ ಮೇಲೆ ಬರುತ್ತೆ, ಅವೆಲ್ಲ ನಮ್ಮ ಮೇಲೆ ಬರುತ್ತೆ. ಉತ್ತಮ ಸಮಾಜವನ್ನು ಕಟ್ಬೇಕಂದ್ರೆ ಶಿಕ್ಷಕನಾದ್ರೆ ಉತ್ತಮ ಸಮಾಜ ಶಿಕ್ಷಕ ಆಗ್ತೀರಿ, ಇಲ್ಲ ನಾನು ಒಳ್ಳೆ ಸಂಘದ ಅಧ್ಯಕ್ಷ ಆಗ್ಬೇಕಂದ್ರೆ ಅಧ್ಯಕ್ಷ ಆಗ್ತೀರಿ ಅಲ್ವಾ? ಏನೇ ಮಾಡ್ಲಿ, ಹೇಗೆ ಮಾಡ್ಲಿ, ಹೆಂಗೆ ಇರ್ಲಿ, ನಾವು ಮಾಡಿದ ಫಲ ನಮ್ಗೆ ವಾಪಸ್ ಬರುತ್ತೆ, ನಾವು ಮಾಡಿದ ಫಲ ನಮ್ಗೆ ವಾಪಸ್ ಬರುತ್ತೆ. ಇವತ್ತು ಒಬ್ಬ ಒಬ್ಬ ಶಾಸಕನಾಗಿ ಒಳ್ಳೆ ಕೆಲಸ ಮಾಡಿದ್ರೆ ಸಮೃದ್ಧಿ ಮಂಜು ಒಳ್ಳೆ ಹೆಸರು ಅಂತ ಹೇಳ್ತಾರೆ, ಒಳ್ಳೆ ಕಮಿಷನ್ ಮಾಡಿ ಕಮಿಷನ್ ಹಾಕೊಡ್ತು ಅಂತ ಹೇಳ್ತಾರೆ. ಹೌದಾ? ನಾವು ಮಾಡಿ ನಮ್ಗೆ ಬರುತ್ತೆ. ನಾನು ಅದೇ ಹೇಳೋದು, ಏನೇ ಮಾಡಿ ಹೇಗೆ ಮಾಡ್ಲಿ, ಈ ಕಪ್ಪು ಚುಕ್ಕೆ ಮಾತ್ರ ನಮ್ಮ ಮೇಲೆ ಬಂದೇ ಬರುತ್ತೆ. ಇವತ್ತಿನ ಉತ್ತಮ ಸಮಾಜನ ಕಟ್ಟಬೇಕಾದ್ರೆ ಉತ್ತಮ ಶಿಕ್ಷಕರಾಗ್ಬೇಕು. ಉತ್ತಮ ಸಮಾಜ ಬದುಕಬೇಕಾದ್ರೆ ಶಿಕ್ಷಕರಿಂದ ಮಾತ್ರ ಸಾಧ್ಯ ಆಗುತ್ತೆ. ಈ ಸರ್ವೇಪಲ್ಲಿ ರಾಧಾಕೃಷ್ಣ ಅವರ ಹೆಸರಲ್ಲಿ ನಾವೇನು ಇದು ಶಿಕ್ಷಕ ದಿನಾಚರಣೆ ಮಾಡ್ತೀವಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಬಹುಶಃ ಈ ಒಂದು ಬ್ರಾಂಚ್ ಕೂಡ ನಿಮ್ಗೆ ತೊಂದರೆ ಕೊಟ್ಟು ಎಲ್ಲ ವ್ಯವಸ್ಥೆ ನಾನೇ ಮಾಡಿಕೊಟ್ಟು, ಎಲ್ಲ ಶಿಕ್ಷಕರು ಒಗ್ಗೂಡಿಸಿ, ಎಲ್ಲ ಸಂಘದ ಅಧ್ಯಕ್ಷರು ಒಗ್ಗೂಡಿಸಿ, ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು, ನೀವು ನನ್ನ ಬಲವಾಗಿರ್ಬೇಕು, ನೀವು ನನ್ನ ಬಲವಾಗಿದ್ರೆ ಮಾತ್ರ ಸಮಾಜ ಕಟ್ಟಕ್ಕೆ ಸಾಧ್ಯ ಅಂತ ಹೇಳ್ತಾ ನಾವೆಲ್ಲ ಸೇರಿ ಇವತ್ತು ಸುಂದರವಾದ ಒಂದು ಅಡಿಗೆ ಮಾಡಿಸಿ, ಒಂದು ನಗೆ ಹಬ್ಬನ ಮಾಡಿಸಿ ನಿಮ್ಮನ್ನು ಕೂರಿಸಿದ್ದೀನಿ. ಈ ಹಬ್ಬ ನಿಮ್ದು, ಈ ಸಡಗರ ನಿಮ್ದು. ಈ ಸಡಗರಕ್ಕೆ ಒಳ್ಳೆ ಮಹತ್ವ ಕೊಟ್ಟು ಉತ್ತಮ ಸಮಾಜ ಕಟ್ಟಲಿಕ್ಕೆ, ಉತ್ತಮ ಮುಳಬಾಗಿಲು ಕಟ್ಟಲಿಕ್ಕೆ ಮತ್ತೆ ನನ್ನ ಕೈ ಜೋಡಿಸ್ತೀರಾ, ಉತ್ತಮ ಸಮಾಜವನ್ನು ಕಟ್ಟೋಣ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ಈಗಾಗಲೇ ಲೇಟ್ ಆಗಿದೆ. ನಾವೆಲ್ಲ ಕೂತಿರ್ತಕ್ಕಂಥ ಮಹನೀಯರು ಕೂಡ ಮುಂದೆ ಹೋಗೋಣ, ನಾವೆಲ್ಲ ಮುಂದೆ ಕೂತ್ಕೊಳ್ಳೋಣ. ಅಂದ್ರೆ ಎದ್ದು ಬನ್ನಿ ಅಂತ, ಎದ್ದೋಗಿ ಅಂತ ಹಿಂದೆ ಕೆಳಗಡೆ ಸ್ವಲ್ಪ ಹೋಗ್ಬೇಡಿ. ಮತ್ತೆ ಸಾಯಂಕಾಲ ಎಲ್ರಿಗೂ ಊಟದ ವ್ಯವಸ್ಥೆ ಇದೆ, ಎಲ್ಲರೂ ಊಟ ಮಾಡಿ ಇಲ್ಲಿಂದ ಹೊರಡೋಣ ಅಂತ ಹೇಳ್ತಾ, ಉತ್ತಮ ಸಮಾಜ ಕಟ್ಟಲಿಕ್ಕೆ ಉತ್ತಮ ಶಿಕ್ಷಣ ಆಗ್ಬೇಕು ಅಂತ ಹೇಳ್ತಾ ಶಿಕ್ಷಕ ದಿನಾಚರಣೆ ಶುಭಾಶಯಗಳು ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಗುರುದೇವ್.